ಎತ್ತುಗಳಿಂದ ಬೇಸಾಯ ಮಾಡುವಂತಹ ಇನ್ನೂ ಕ್ರಮ ಉಳಿಸ್ಕೊಂಡಿದ್ದಾರೆ. ಹೊಡೆದು ಸಾಲು ಹೊಡೆದು ಬಿಟ್ಟಿದ್ದಾರೆ. ಬಹುಶಃ ಕಡಲೆಕಾಯಿ ಕಡಲೆ ಬೀಜ ಊರ್ಬೋದು ಅಂತ ಕಾಣುತ್ತೆ ಕಡಲೆಕಾಯಿ ಬೆಳೆಯೋದಕ್ಕೆ. ಇದು ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆಯ ಶೂಲಗಿರಿ ಹೋಬಳಿ, ಶೂಲಗಿರಿ ಹೋಬಳಿ ಆಗಿತ್ತು ಮುಂಚೆ, ಈಗ ತಾಲೂಕಾಗಿದೆ. ಆ ಶೂಲಗಿರಿ ತಾಲೂಕಿನ ಒಂದು ಗ್ರಾಮ ಚೊಂಬರಸನ ಪಳ್ಳಿ. ನೋಡಿ, ಇಲ್ಲಿ ರೋಣ್ಗಲ್ಲಿದೆ. ಈ ರೋಣ್ಗಲ್ಲು ಏನಕ್ಕೆ ಬಳಸ್ತಾರೆ ಅಂದರೆ ಬಂಧುಗಳೇ, ರಾಗಿ ಒಕ್ಕಣೆ ಮಾಡೋದಕ್ಕೆ. ರಾಗಿ ಪೈರು ಬಂದ ನಂತರ ಅದನ್ನು ಕಣ ಮಾಡಿ ಅದನ್ನು ಜೋಡಿಸಿ ಒಕ್ಕಣೆ ಮಾಡೋದಕ್ಕೋಸ್ಕರ ಈ ಒಂದು ರೋಣ್ಗಳನ್ನ ಬಳಸ್ತಾರೆ. ನೋಡಿ ನನ್ನನ್ನು ಹಾಗೆ Kalpataru ಎಕ್ಸ್ಪ್ರೆಸ್ಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನಾನು ಗಂಗಾಧರ್ ಕರೀಕೆರೆ. ಈ ರೋಣಗಲ್ಲಿನ ಮಹತ್ವ ಏನು ಅಂದರೆ, ಆ ಕಡೆಗೆ ಈ ಕಡೆಗೆ ಎರಡು ಪಟ್ಟಿಗಳನ್ನು ಸೇರಿಸಿ ನೊಗವನ್ನು ಹೂಡಿ, ಈ ಭಾಗಕ್ಕೆ ನೊಗ ಹೂಡಿ ಎತ್ತು ಒಂದು ಜೋಡೆತ್ತುಗಳನ್ನು ಹೂಡಿ ಬೆಳೆಸೋವಂಥದ್ದು, ಕಣ ಮಾಡುವಂಥದ್ದು. ನೋಡಿ, ಇಲ್ಲಿ ಆ ಒಂದು ಕಣ ಮಾಡಿದ ಕುರುಹಾಗಿ ಮೆದೆ ಇದೆ. ಇದಕ್ಕೆ ಮೆದೆ ಅಂತ ಕರೀತಾರೆ. ರಾಗಿ ಹುಲ್ಲಿನ ಮೆದೆ ಇದು. ರಾಗಿ, ನೆಲ್ಲುಲ್ಲು ಎಲ್ಲ, ನೆಲ್ಲು ಅಂದರೆ ಭತ್ತದ್ದು. ನೋಡಿ, ನಾಯಿಗಳು ಗಲಾಟೆ ಮಾಡ್ತಾ ಇದ್ದಾವೆ, ಯಾರಪ್ಪ ನೀನು ನಮ್ಮೂರಿಗೆ ಬಂದು ವಿಡಿಯೋ ಮಾಡ್ತಾ ಇದ್ದೀಯಾ ಅಂತ. ಹ್ಞೂ ನೋಡಿ, ಎಷ್ಟು ಮೃದುವಾದ ಮಣ್ಣು. ಕರ್ನಾಟಕದ ಮೈಸೂರು ಅರಸರ ಆಳ್ವಿಕೆಗೆ ಒಳಪಟ್ಟಿತ್ತು. ಇಲ್ಲಿಯ ಕೃಷ್ಣಗಿರಿಯ ಧರ್ಮಪುರಿವರೆಗೂ ಈ ಒಂದು ಪ್ರದೇಶ ಒಳಪಟ್ಟಿತ್ತು. ಯಾವಾಗ ಭಾಷಾವಾರು ಪ್ರಾಂತ್ಯದ ಸಂದರ್ಭದಲ್ಲಿ ಕೂಡ ಹೇಳ್ತಾರೆ, ಉದಕಮಂಡಲವನ್ನು ಅಂದರೆ ಊಟಿಯನ್ನು ತೆಗೆದುಕೊಂಡು, ಊಟಿಯನ್ನು ಹಾಂ ಮಲ ಮಲೆ ಮಹದೇಶ್ವರ ಬೆಟ್ಟವನ್ನು ತೆಗೆದುಕೊಂಡು ಈ ಪ್ರದೇಶವನ್ನು ಬಿಟ್ಟುಕೊಡ್ಲಾಯಿತು ತಮಿಳುನಾಡಿಗೆ ಅಂತ ಹೇಳ್ತಾರೆ. ಆ ಮಾತಿದೆ. ಅದನ್ನ ಹೇಳ್ತಾ ಈ ರೀತಿ ರೈತರ ಬದುಕು ಹೀಗೆ ಅಂತ ಇದನ್ನು ನಿಮಗೆ ವಿಡಿಯೋ ಮಾಡ್ತಾ ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸುವಂತಹ ಸಂದರ್ಭ ಈಗ ಬರ್ತಾ ಇದೆ. ಮತ್ತು ಇನ್ನೊಂದೆರಡು ರೈತರ ಕೆಲಸಗಳನ್ನು, ತರಕಾರಿ ಮಾಡುವ ಪಾತಿಗಳನ್ನು ತೋರಿಸಿ ಈ ವಿಡಿಯೋನ ಸಂಪನ್ನಗೊಳಿಸ್ತೀನಿ. ಬಂಧುಗಳೇ, ನೋಡಿ, ಇದು ಬೇವಿನ ಬೇವಿನ ಸಸಿಗಳು ಯಥೇಚ್ಛವಾಗಿ ಬೆಳೆದಿದ್ದಾವೆ. ನೋಡಿ, ಬೇವಿನ ಸಸಿ ಇದು. ಆಹಾ, ಒಂದೆಲೆ ಕಿತ್ಕೊಂಡು ತಿಂದರೆ ಅಮ್ ಅಮೃತಕ್ಕೆ ಸಮಾನ ಅದು. ಕಹಿ ಆದರೂ ಅದರಕ್ಕೆ ಸಹಿ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಅಂತ ಹೇಳ್ತಾರೆ.
ನೋಡಿ ಸೀಗೆ ಮೆಣೆ, ನೋಡಿ ಸೀಗೆ ಮೆಣೆ ಮುಳ್ಳುಗಳಿಂದ ಕೂಡಿರುತ್ತೆ. ಸೀಗೆಕಾಯಿ ನಿಮಗೆಲ್ಲ ಗೊತ್ತೇ ಇದೆ. ಎಣ್ಣೆ ಸೀಗೆಕಾಯಿ ಅಂತ ಹೇಳ್ತಾರೆ. ಅಂದರೆ ಎಣ್ಣೆಗೆ ವಿರುದ್ಧವಾಗಿ ಅದನ್ನು ಬಳಸೋದ್ರಿಂದ ಆ ಮಾತು ಬಂತು, ಅವ್ರಿಗೂ ನಮಗೂ ಎಣ್ಣೆ ಸೀಗೆಕಾಯಿ ಅನ್ನೋದು. ನಾನೊಂದು ಬೇವಿನ ಎಲೆನ ಹಾಗೆ ನುಂಗ್ಬಿಟ್ಟೆ ಅಗದು. ನೋಡಿ, ಈ ಒಂದು ತೋಟದಲ್ಲಿ ಈರುಳ್ಳಿ ನಾಟಿ ಮಾಡಿದ್ದಾರೆ. ಈರುಳ್ಳಿ ಹತ್ತಿರದಿಂದ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ನಾಟಿ ಮಾಡಿದ್ದಾರೆ, ಅದಾಗಲೇ ಬೆಳೆದಿದೆ, ಕಾಣಿಸ್ತಾ ಇದೆಯಾ? ನೋಡಿ, ಇದು ರೈತರ ಬದುಕು. ನೀವು ತಿನ್ನುವಂತಹ ಎಲ್ಲ ಪದಾರ್ಥಗಳು ಕಷ್ಟಜೀವಿ ರೈತನಿಂದಲೇ ಬರ್ತವೆ ಅನ್ನೋದನ್ನು ತೋರ್ಸೋಕ್ಕೋಸ್ಕರ ಈ ಒಂದು ವಿಡಿಯೋಗಳನ್ನು ನಾನು ಮಾಡ್ತಾಯಿದ್ದೀನಿ. ನೋಡಿ, ಇದು ಈರುಳ್ಳಿಯ ಪಾತಿ, ಪಾತಿ ಅಂತ ಕರ್ತಾ ಕರೀತಾರೆ. ಈ ಮಡಿಗಳಿಗೆ ಒಂದು ಕಡೆಯಿಂದ ನೀರು ಹಾಯಿಸಿದ್ರೆ ಇನ್ನೊಂದು ಕಡೆ ಬರುವಂತಹ ಇದು. ಇಲ್ಲಿ ಹಾಗೆ ಮುಂದೆ ಸೀಗೆ ಮೆಣೆ ಇದೆ, ಮತ್ತು ನುಗ್ಗೆಯ ಸಸಿಗಳಿದ್ದಾವೆ. ಹೀಗೆ ರೈತರ ಬದುಕು, ರೈತರ ಬದುಕು ತೋರಿಸುವಂತಹ ಒಂದು ಪ್ರಯತ್ನವನ್ನು ನಾನು ನನ್ನ ಎಲ್ಲ ವಿಡಿಯೋಗಳಲ್ಲೂ ಮಾಡ್ತಾ ಬಂದಿದ್ದೀನಿ. ಅದೇ ರೀತಿ ಇದನ್ನು ಮಾಡ್ತಾಯಿದ್ದೀನಿ. ಹಾಗೆ ನೋಡಿ, ಪೈಪ್ಲೈನ್ ಹಾಕಿ ಹಸುಗಳಿಗೆ ಮೇವನ್ನು ಬೆಳೆದಿದ್ದಾರೆ. ಮುಸ್ಕಿನ ಜೋಳದ ಮೇವು ಈಗಾಗಲೇ ಮುಕ್ಕಾಲು ವಾಸಿ ಕಟ್ ಮಾಡಿದ್ದಾರೆ. ಅಲ್ಲೊಂದು ಹಸು ಬದುವನ್ನು ಮೇಯ್ತಾ ಇದೆ. ಹೀಗೆ ಈ ಹಳ್ಳಿ ದಾರಿ, ಇಂಥ ಹಳ್ಳಿ ದಾರಿಗಳನ್ನು ಬಹುಶಃ ವೀಕ್ಷಕರು ಕಡಿಮೆ ನೋಡಿರ್ತಾರೆ. ನೋಡಿ, ತಾಯಿ ನಾಯಿ ತನ್ನ ಗಡಿಯನ್ನು ಗುರುತಿಸ್ಕೊಂಡು ಓಡಾಡ್ತಾ ಇದೆ. ಹ್ಞೂ ನನ್ನನ್ನು ಹೊಸಬ ಏನು ಹಿಂಗೆ ಓಡಾಡ್ತಾ ಇದ್ದಾನೆ ನೋಡಿ. ಆ ಕಡೆ ಹೋಗ್ತಿದ್ದು ತಿರುಗಿ ನಿಂತ್ಕೊಂಡು ನೋಡ್ತಾ ಇದೆ, ಇವನು ಯಾರು ಹೊಸಬ ಈ ಏರಿಯಾಗೆ ಅಂತ. ನೋಡಿ, ಇಲ್ಲಿ ಮಾವಿನ ಸಸಿಗಳನ್ನು ನೆಟ್ಟಿದ್ದಾರೆ, ಮಾವಿನ ಸಸಿಗಳನ್ನು ಬೆಳೆಸಿದ್ದಾರೆ, ನೆಟ್ಟಿದ್ದಾರೆ. ಆಗಲೇ ಬೆಳೆದು ಸುಮಾರು ಹದಿನೈದು ವರ್ಷದ ಫಸಲು ಕೊಟ್ಟಂತಹ ಮರಗಳಾಗಿದ್ದಾವೆ ಇವು. ಹೀಗೆ ಈ ರಸ್ತೆ ಈಗ ಎಡಗೆ ತಿರುಗುತ್ತೆ. ನಾನು ನಡ್ಕೊಂಡು ಬಂದಿದ್ದೀನಿ. ಬೆಂಗಳೂರಿಂದ ಹೊಸೂರಿಗೆ, ಹೊಸೂರಿನಿಂದ ಕೃಷ್ಣಗಿರಿಗೆ, ಕೃಷ್ಣಗಿರಿಯಿಂದ ಇಲ್ಲಿಗೆ ಚೊಂಬರಸನ ಪಳ್ಳಿ, ಚಂಬರಸನ ಪಳ್ಳಿ. ವಿಶೇಷ ಏನು ಅಂದರೆ, ಈ ಊರಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಮನೆಗಳಿದ್ದಾವೆ. ಈ ಪಕ್ಕದ ಹಳ್ಳಿನಲ್ಲಿ ಇವರೆಲ್ಲ ಕನ್ನಡ ಮಾತಾಡೋ ಜನ. ತಮಿಳುನಾಡಿನ ಕರ್ನಾಟಕದ ಗಡಿಯಿಂದ ಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿ ಈ ರೀತಿಯ ಕನ್ನಡ ಹಳ್ಳಿಗಳು ಇದ್ದಾವೆ.
ಇವರೆಲ್ಲ ತೆಲುಗನ್ನು ತಮಿಳನ್ನು ಓದಿದ್ದಾರೆ. ಹಿರಿಯರು ದಶಕಗಳ ಹಿಂದೆ ತೆಲುಗಿನ ಪಾಠ ಪ್ರವಚನಗಳು ಶಾಲೆಗಳಲ್ಲಿ ನಡೀತಾ ಇದ್ವು. ಈಗ ತಮಿಳು ಕಲ್ತ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ, ಈ ಊರಿನ ಪ್ರಸಿದ್ಧ ದೇವತೆ ಸಾಕಮ್ಮ, ಸಾಕಮ್ಮನ ಗುಡಿ ಇದು. ಏಳು ವರ್ಷಕ್ಕೋ ಏನೋ ಜಾತ್ರೆ ಆಗುತ್ತಂತೆ. ಬಹಳ ಅದ್ಭುತವಾದ ಜಾತ್ರೆ ಅಂತ ನಮ್ಮ ನರಸಿಂಹ ಅವರು ಹೇಳಿದ್ರು. ನೋಡಿ, ದೇವರ ಉತ್ಸವ ಮೂರ್ತಿಯನ್ನು ಕೂರಿಸಿ ಉಯ್ಯಾಲೆ ಮಾಡಿಸೋದನ್ನು ಎಷ್ಟು ದೊಡ್ಡ ಕಂಬಗಳಿಂದ ಅದನ್ನು ಸ್ಥಾಪಿಸಿದ್ದಾರೆ. ಬಹುಶಃ ಮುಂದಿನ ವರ್ಷದ ಜಾತ್ರೆಗೋ ಏನೋ ಇಲ್ಲೆಲ್ಲ ಸಿಮೆಂಟ್ ಫ್ಲೋರಿಂಗ್ ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲಿ ಸಿಮೆಂಟ್ ಇಟ್ಟಿದ್ದಾರೆ. ಸಾಕಮ್ಮ ದೇವಿಯ ಚಿತ್ರ ಕಾಣಿಸ್ತಾ ಇದೆ ನಿಮಗೆ, ಗುಡಿನೂ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ನಮಸ್ಕಾರ. ಇಲ್ಲಿ ಹುಣಸೆ ಮರ ಇದೆ, ಭಾರಿ ಭಾರಿ ಹುಣಸೆ ಮರಗಳಿದ್ದಾವೆ. ಒಂದು ಆಲದ ಮರ ಇದೆ ನೋಡಿ, ಆಲದ ಮರದ ಬೀಳುಗಳನ್ನು ಕಾಣಬಹುದು. ಈ ಕಡೆ ತೆಂಗಿನ ಮರಗಳನ್ನು, ನಮ್ಮ ಕಡೆ ಥರ ತೆಂಗಿನ ಮರ ತೋಟ ಮಾಡಲ್ಲ ಇಲ್ಲಿ, ಬದುವಿಗೆ ತೆಂಗಿನ ಮರನ ಹಾಕ್ತಾರೆ. ಹಾಗೆ ಇಲ್ಲಿ ಒಂದು ನಿಂಬೆ ಗಿಡವನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇದು ನಿಂಬೆ ಗಿಡ. ಬಹುಶಃ ಕಾಯಿ ಬಿಟ್ಟಿಲ್ಲ ಅಥವಾ ಕಾಯಿ ಮುಗಿದಿದೆ, ಸಂದರ್ಭ ಏನು ಅದರ ಟೈಮ್ ಮುಗಿದಿದೆ ಅಂತ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ನಮಸ್ಕಾರ.